ಚುನಾವಣಾ ಪೂರ್ವದಲ್ಲಿ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಯನ್ನು ಜನರಿಗೆ ನೀಡುವುದಾಗಿ ಭರವಸೆ ನೀಡಿತ್ತು. ಆದರೆ ಗ್ಯಾರಂಟಿಗಳನ್ನು ಸರಿಯಾಗಿ ನೀಡದೆ, ನುಡಿದಂತೆ ನಡೆಯದೆ ವಚನಭ್ರಷ್ಟ ಸರ್ಕಾರವಾಗಿದೆ ಎಂದು ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಎನ್ ಮಹೇಶ್ ಅವರು ಹೇಳಿದ್ದಾರೆ.
2023ರ ಚುನಾವಣೆ ನಡೆಯೋದಕ್ಕಿಂತ ಹಿಂದಿನ ಮೂಡು ಏನಿತ್ತು ಅಂತಂದರೆ, ಗ್ಯಾರಂಟಿ ಹೆಸರು ನೋಡಿ, ಗ್ಯಾರಂಟಿ ಅಂತ. ಗ್ಯಾರಂಟಿ ಅಂದರೆ 100% ಅಂತ. ನಿಮ್ಮ ಮನೆಗೆ 2,000 ರೂಪಾಯಿ, ಪ್ರತಿ ಮಹಿಳೆಗೆ 2,000 ರೂಪಾಯಿ ಕೊಡ್ತೀವಿ ಅನ್ನೋದು ಗ್ಯಾರಂಟಿ. ಪ್ರತಿ ಮನೆಗೆ 200 ಯೂನಿಟ್ ಕರೆಂಟ್ ಕೊಡ್ತೀವಿ ಅನ್ನೋದು ಗ್ಯಾರಂಟಿ. ಪ್ರತಿ ನಿರುದ್ಯೋಗಿ ಯುವಕನಿಗೆ 3,000 ರೂಪಾಯಿ ಕೊಡ್ತೀವಿ ನಿರುದ್ಯೋಗ ಭತ್ಯೆ ಅನ್ನೋದು ಗ್ಯಾರಂಟಿ. ಪ್ರತಿ ಮನೆಗೆ 10 kg ಅಕ್ಕಿ ಕೊಡ್ತೀವಿ ಅನ್ನೋದು ಗ್ಯಾರಂಟಿ. ಮತ್ತು ಮಹಿಳೆಯರು ಎಲ್ಲ ಕಡೆ ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ಬೋದು ಅನ್ನೋದು ಗ್ಯಾರಂಟಿ. ನೀವು ದಯವಿಟ್ಟು ಹೇಳಿ ಮಾಧ್ಯಮದವರಾಗಿ, ಯಾವ ಗ್ಯಾರಂಟಿನ 100% ಮಾಡಿದ್ದಾರೆ? ಒಂದೊಂದಾಗಿ ನೋಡೋದಾದರೆ ಶಕ್ತಿ ಯೋಜನೆ 100% ಗ್ಯಾರಂಟಿ ಅನ್ನೋ ಥರ ಕಾಣಿಸುತ್ತೆ ಮೇಲ್ನೋಟಕ್ಕೆ. ಎಲ್ಲ ಬಸ್ಸುಗಳು ರಶ್ ಆಗ್ತಾ ಇದೆಯಲ್ಲ, ಯಾಕೆ? ಏನು ಹೆಣ್ಮಕ್ಳು ಫ್ರೀ ಕೊಟ್ಟಿದ್ದಾರೆ ಅಂತ ಮನೇಲಿ ಕೆಲಸ ಮಾಡದೆ ಹೊರಗಡೆ ಬಂದಿದ್ದಾರೆ ಅಂದ್ಕೊಂಡಿದ್ದೀರಾ? ಅಲ್ಲ. 100 ಬಸ್ ಓಡೋ ಜಾಗದಲ್ಲಿ 50 ಬಸ್ ಓಡ್ತಾ ಇದೆ, ಅದಕ್ಕೆ ರಶ್ ಆಗಿದೆ. ಇದು ಗ್ಯಾರಂಟಿನಾ? ಇದು ಮೋಸ, ವಚನ ಭ್ರಷ್ಟತೆ. ಅದರಿಂದ ಜನರ ಮೂಡ್ ಚೇಂಜ್ ಆಗಿದೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ಅಧಿಕಾರದ ಲಾಭಕ್ಕೋಸ್ಕರ ಗ್ಯಾರಂಟಿ ಹೆಸರಿನಲ್ಲಿ ಚುನಾವಣೆಯನ್ನು ಗೆದ್ದಿದೆ ಎಂದು ಹೇಳಿದ್ದಾರೆ.
2,000 ರೂಪಾಯಿ ಪ್ರತಿ ಮನೆಗೆ ಕೊಡ್ತೀವಿ ಅಂತಂದ್ರು ಮಹಿಳೆಗೆ. ಎಷ್ಟು ಜನಕ್ಕೆ ಕೊಟ್ಟಿದ್ದಾರೆ ಇಲ್ಲಿವರೆಗೆ ಮಾಹಿತಿ? 30ರಿಂದ 35% ಜನರು ಕೊಟ್ಟಿದ್ದಾರೆ. ಸೊ ಇದು ಮೋಸ, ಸುಳ್ಳು ಹೇಳ್ಬಿಟ್ಟು ನಮ್ಮ ಹತ್ರ ಓಟ್ ತಗೊಂಡ್ರು ಅನ್ನೋ ಮೂಡು ಜನರಿಗೆ ಗೊತ್ತಾಗಿದೆ. ಹಾಗಾಗಿ ಮೂಡ್ ಚೇಂಜ್ ಆಗಿದೆ. ನಿರುದ್ಯೋಗಿ ಯುವಕರಿಗೆ 3,000 ರೂಪಾಯಿ ಕೊಡ್ತೀವಿ ಅಂತಂದ್ಬಿಟ್ಟು ಈಗೇನು ಹೇಳ್ತಾ ಇದ್ದೀರಿ? ನಿರುದ್ಯೋಗಿ ಯುವಕ ಅಂದ್ರೆ ಯಾರು? 2022-23ನೇ ಸಾಲಿನ ಅಕಾಡೆಮಿಕ್ ಇಯರಲ್ಲಿ ಪಾಸಾಗಿ 6 ತಿಂಗಳು ಅವನು ನಿರುದ್ಯೋಗಿ ಆಗಿರ್ಬೇಕಂತೆ. 6 ತಿಂಗಳು ನಿರುದ್ಯೋಗಿ ಆಗಿರ್ಬೇಕು ಅಂತಂದರೆ ಅವನು ಹೈಯರ್ ಎಜುಕೇಷನ್ಗೆ ಹೋಗಂಗಿಲ್ಲ, ಸ್ವಂತ ಉದ್ಯೋಗ ಮಾಡಂಗಿಲ್ಲ, ಕಾಯ್ಕೊಂಡು ಕೂತಿರ್ಬೇಕು 24 ತಿಂಗಳು, 2 ವರ್ಷ. 2 ವರ್ಷ ಆದಮೇಲೆ ಅವನು ನಿರುದ್ಯೋಗ ಕಂಟಿನ್ಯೂ. ಇದು ನಿರುದ್ಯೋಗ ಭತ್ಯೆನಾ? ಸೊ ಇದನ್ನ 5, 6, 10 ವರ್ಷದಿಂದ ನಿರುದ್ಯೋಗಿಗಳಾದಂಥ ಯುವಕ ಯುವತಿಯರಿದ್ದಾರಲ್ಲ, ಅವರು ನಮಗೆ ಸಿದ್ದರಾಮಯ್ಯ ಮೋಸ ಮಾಡಿಬಿಟ್ಟ ಅಂತ, ಹಾಗಾಗಿ ಅವ್ರ ಮೂಡ್ ಚೇಂಜ್ ಆಗಿದೆ. ಅಕ್ಕಿ 10 kg ಎಲ್ಲಿ ಕೊಡ್ತಾ ಇದ್ದೀರಿ? 5 kg ಕೊಡ್ತಾ ಇರೋದು ಕೇಂದ್ರ ಸರ್ಕಾರ, ಇನ್ನು 5 kg ಯಾಕೆ ಕೊಟ್ಟಿಲ್ಲ ನೀವು?
ಅದರಲ್ಲೂ 3 kg ಯಾಕೆ ದುಡ್ಡು ಕೊಡ್ತೀವಿ ಅಂದ್ರಿ? 170 ರೂಪಾಯಿ ಒಂದು ತಿಂಗಳು ದುಡ್ಡು ಕೊಟ್ಟಿದ್ದೀರಿ, ಉಳಿದ ತಿಂಗಳದ್ದು ಏನು ಕತೆ? ಸೊ ಇದರಿಂದ ಜನರ ಮೂಡ್ ಚೇಂಜ್ ಆಗಿದೆ. ಕರೆಂಟುದು ನಿನಗೂ ಫ್ರೀ ನನಗೂ ಫ್ರೀ ಅಂದರು. ನೀವು ಹೇಳಿ ಸರ್ ದಯವಿಟ್ಟು, ಸಿದ್ದರಾಮಯ್ಯನಿಗೆ ಫ್ರೀ ಸಿಗುತ್ತಾ? ಮಾದೇವಪ್ಪನಿಗೆ ಫ್ರೀ ಸಿಗುತ್ತಾ? ಅವ್ರು ಎಲಿಜಿಬಲ್ ಇಲ್ಲ. ಆದರೂ ಹೇಳಿದ್ರು, ಆಯ್ ಸಿದ್ದರಾಮಯ್ಯನಿಗೆ ಫ್ರೀ 200 ಯೂನಿಟ್ ಅಂದರೆ ನಮಗೆಲ್ಲ 200 ಯೂನಿಟ್. ಸಿದ್ದರಾಮಯ್ಯನಿಗೆ ಫ್ರೀ ಅಂದಮೇಲೆ ಎಲ್ಲ ಕುಟುಂಬಗಳಿಗೂ ಫ್ರೀ ಆಗ್ಬೇಕಲ್ಲ. ಅದು ಮಾಡಿದ್ರ? ಹೋದ ವರ್ಷದ ಅವರೇಜ್ ತೆಗೆದು 80 ಯೂನಿಟ್ ಕರೆಂಟನ್ನು ಖರ್ಚು ಮಾಡಿದರೆ 8 ಯೂನಿಟ್ ಜಾಸ್ತಿ, 10% ಜಾಸ್ತಿ ಕೊಡ್ತೀವಿ ಅಂತ ನೀವು ಹೇಳದ್ದು ಮೋಸ ಅಲ್ವಾ, ಸುಳ್ಳಲ್ವಾ? ಆದ್ದರಿಂದ ಜನರ ಮೂಡ್ ಚೇಂಜ್ ಆಗಿದೆ. ಇಲ್ಲಿ ಹೋಪ್ಲೆಸ್ ಆಗ್ತಾ ಇದೆ ಕಾಂಗ್ರೆಸ್ ಸರ್ಕಾರ. ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವ್ರ ಸರ್ಕಾರ ಹೋಪ್ಫುಲ್ ಆಗಿದೆ. ಹಂಗಾಗಿ ಜನ ಆ ಕಡೆಗೆ ಮೂಡ್ ಚೇಂಜ್ ಆಗಿದೆ. ಮುಂದೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಘೋಷಣೆ ಮಾಡಿರೋಂಗೆ 28ಕ್ಕೆ 28 ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲುವಂತಹ ಗುರಿಯನ್ನು ಇಟ್ಕೊಂಡಿದ್ದೀವಿ. ಈ ಗುರಿ ಇಟ್ಕೊಳ್ಳೋಕ್ಕೆ ನಮಗೆ ಶಕ್ತಿ ಕೊಟ್ಟಿರೋದು ಯಾರು ಅಂದರೆ ಜನರು. ಜನರ ಮೂಡಿದೆಯಲ್ಲ, ಆ ಮೂಡು ನಮಗೆ ಶಕ್ತಿ ಕೊಟ್ಟಿದೆ. ಸೊ ಆ ಶಕ್ತಿಯನ್ನು ಬಳಸ್ಕೊಂಡು 28 ಕ್ಷೇತ್ರಗಳನ್ನ ಗೆಲ್ಲಬೇಕಾದ್ರೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸಂಘಟನಾ ಜಾಲವನ್ನು ಬೂತ್ ಲೆವೆಲ್ವರೆಗೆ ವಿಸ್ತಾರ ಮಾಡಲಿಕ್ಕೆ ಹೊರಟಿದ್ದೀವಿ. ರಾಜ್ಯ ಸಮಿತಿ ರಚನೆಯಾಗಿದೆ, ಜಿಲ್ಲಾ ಸಮಿತಿಗಳು ರಚನೆ ಆಗೋಗುತ್ತೆ ಇನ್ನೊಂದು ವಾರದಲ್ಲಿ. ಆಮೇಲೆ ಮಂಡಲ ಸಮಿತಿಯಿಂದ ಬೂತ್ ಸಮಿತಿವರೆಗೆ ಪುನರ್ರಚನೆ ಮಾಡಿ ಜನರ ಮೂಡನ್ನು ನಾವು ಮತವಾಗಿ ಪರಿವರ್ತನೆ ಮಾಡಿಕೊಂಡು ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರಬೇಕು. ಪ್ರಧಾನಿ ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಿಯಾಗಿ ಐತಿಹಾಸಿಕ ದಾಖಲೆಯನ್ನು ಬರೀಬೇಕು. ಅದರ ಮೂಲಕ ದೇಶದ ಅಭಿವೃದ್ಧಿಗೆ ಚಾಲನೆ ಸಿಕ್ಕಬೇಕು ಅನ್ನೋದು ನಮ್ಮ ಉದ್ದೇಶ.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಎಚ್.ಸಿ. ಕಲ್ಮರುಡಪ್ಪ, ವಕ್ತಾರರಾದ ಟಿ ರಾಜಶೇಖರ್, ಮುಖಂಡರಾದ ಕುರುವಂಗಿ ವೆಂಕಟೇಶ್ ಉಪಸ್ಥಿತರಿದ್ದರು.